ಜಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಯಾವೂರಿದು? ಇದು ಗೋವಾ ಅಲ್ಲ? ಹಾ? ಬೇತಿ. ಗೋವಾದಲ್ಲಿ ಬೇತಿ. ಪಾಪ ಅಲ್ಲಿಂದ ಅವಾಗಿಂದ ವಿಡಿಯೋ ನೋಡ್ತಾ ಇದ್ರಂತೆ. ಇವಾಗ ಅವ್ರ ಮನೆಗೆ ಈ ಲೈವಲ್ಲಿ ಬಂದಾಗ ನಮ್ಮ ಮನೆಗೆ ಬರಲೇಬೇಕು ಅಂತ ಹೇಳಿದ್ದಾರೆ. ಅವ್ರ ಮನೆಗೆ ಹೋಗ್ತಾ ಇದ್ವಿ, ಬನ್ನಿ ನೋಡೋಣ. ನಾವು ಹೋಗುವಂಥ ಸಂದರ್ಭದಲ್ಲಿ ಇವ್ರು ಪಾಪ ನಮ್ಮನ್ನ ಕಾರ್ ಹಿಂದ್ಗಡೆ ಬಂದು ಸ್ಕ್ಯಾಚ್ ಮಾಡಿದರು. ಅದು ನನಗೆ ತುಂಬ ಖುಷಿ ಆಯಿತು. ಆಯಿತು ನಡಿಯಪ್ಪ, ನಾನು ಬರ್ತೀನಿ ಅಂತ ಹೇಳಿದೆ ನಾನು. ಪಾಪ ಅವರು ಮತ್ತು ಅವರ ಶ್ರೀಮತಿ ಅವರು ಇದ್ದಾರಂತೆ. ಇದೇಮ್ಮ ಯಾವ ಮನೆ? ಇದೇ ಮನೆನಾ?
ಇಲ್ಲ.
ನೋಡಿ, ತುಳಸಿ ಹಾಕ್ತಿದ್ರೆ ನಮ್ಮ ಸುನಿಲ್ ಅವರು. ಆಯ್ತು, ಬಂದೆ. ಬಂದ್ಬಿಟ್ವಾ ನಿಮ್ಮ ಮನೆಗೆ?
ಬಂದಿದ್ದು ಎಲ್ಲ ಎಲ್ಲ ರಾಯರ್
ನೋಡಿ, ಬೈಕ್ ತಗೊಂಡು ನಾನು ಸ್ಕ್ಯಾಚ್ ಮಾಡಿದ್ರು ಪಾಪ. ಸ್ಕ್ಯಾಚ್ ಮಾಡಿ ಇಲ್ಲ ಹುಡುಕೊಂಡು ಬಂದರು. ಇನ್ನೊಂದು ವಿಚಾರದಲ್ಲಿ ನನಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಏನು ಇಷ್ಟ ಆಯ್ತು ಅಂದರೆ, ಲೈಟ್ ಹಾಕಿದ್ದೀರಾ ನೋಡಿ, ಯಾರು ಅಂತ ಕಾಣಿಸ್ತಿದ್ದೀರಾ? ಯಾರು ಕಾಣಿಸ್ತಿದ್ದೀರಲ್ವಾ? ರಾಧಾಕೃಷ್ಣ, ಹೌದಲ್ವಾ? ತುಂಬ ಖುಷಿ ಆಯ್ತು. ರಾಧೇ ರಾಧೇ. ಸರಿ, ದೀಪ ಹಚ್ತೀನಿ. ಆರತಿ ಮಾಡೋಕ್ಕೆ ಒಂದು ಉದ್ದ ಬತ್ತಿ ಕೊಡು.
ಬೆಳ್ಕೊಂಡ್ ಬಂದಿದ್ರಿ.
ಏನಂತ?
DSS ಗುರುಗಳು ನಮ್ಮ ಮನೆಗೆ ಬರ್ಬೇಕಂತ.
ಇದೇ 10ನೇ ತಾರೀಕಿಗೆ, ಕಳೆದ 10ನೇ ತಾರೀಕಿಗೆ, ಇವತ್ತೆಷ್ಟು ಡೇಟು?
ಇವತ್ತು 14 ಗುರುಗಳೇ.
ಹಾಂ?
14.
14. 10ನೇ ತಾರೀಕಿಗೆ ಮಂತ್ರಾಲಯಕ್ಕೆ ಹೋಗಿದ್ದಾರೆ. ಮಂತ್ರಾಲಯಕ್ಕೆ ಹೋಗಿ DSS ಗುರುಗಳು ನಮ್ಮ ಮನೆಗೆ ಬರಬೇಕು ಅಂತ ಕೇಳ್ಕೊಂಡು ಬಂದಿದ್ರಂತೆ. ರಾಯರಲ್ಲಿ ಕೇಳಿ ನೋಡಿ, ಒಂದು ವಿಚಾರದಲ್ಲಿ ನಾನು ಬೆಂಗಳೂರು, ಇದು ಗೋವಾ, ನಾನು ಇರೋದೆಲ್ಲಿ? ಬೆಂಗಳೂರಲ್ಲಿ. ಇವ್ರು ಹೋಗಿದ್ದು ಮಂತ್ರಾಲಯಕ್ಕೆ. ರಾಯರಲ್ಲಿ ಕೇಳ್ಕೊಂಡು ಬಂದು ಅರ್ಥ ಮಾಡ್ಕೊಳ್ಳಿ, ಇರ್ಬೇಕು, ಸುಮ್ಮನೆ ಇರ್ಬೇಕು. ಇವಾಗ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ರಾಯರ ಹತ್ರ ಏನು ಕೇಳ್ಕೊಂಡ್ ಬಂದಿದ್ದಾರೆ ಇವರು? DSS ಗುರುಗಳು ನಮ್ಮ ಮನೆಗೆ ಬರಬೇಕು ಅಂತ ಕೇಳ್ಕೊಂಡ್ ಬಂದಿದ್ದಾರೆ. ಕೇಳ್ಕೊಂಡ್ ಬಂದಿದ್ದಕ್ಕೆ ಇವತ್ತು ಅವ್ರ ಮನೆ ಕಳಿಸ್ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಅದಕ್ಕೆ ನೀವು ರಾಯರಲ್ಲಿ ಏನು ಕೇಳ್ಕೊಂಡ್ರು ಕೊಟ್ಬಿಡ್ತಾರೆ. ರಾಯರ ಮೇಲೆ ನಂಬಿಕೆ ಇರಬೇಕು.
ನೋಡಿ, ಇನ್ನೊಂದು ಪಾಪ ಬೈಕಲ್ಲಿ ಬಂದು ನಮ್ಮನ್ನು ಸ್ಕ್ಯಾಚ್ ಮಾಡಿದವರು, ನಮ್ಮನ್ನ ಹುಡುಕೊಂಡು ಅಲ್ಲಿಂದ ಬಂದು ನಮ್ಮ ಮನೆಗೆ ಬರಬೇಕು ಅಂತ ಹೇಳಿದ್ರಂದ್ರೆ 10ನೇ ತಾರೀಕಿಗೆ ಇವರು ಮಂತ್ರಾಲಯಕ್ಕೆ ಹೋಗಿ ಬಂದ್ರಂತೆ. 10ನೇ ತಾರೀಕಿಗೆ ಮಂತ್ರಾಲಯಕ್ಕೆ ಹೋಗಿ ಬಂದು ಅಲ್ಲಿ ರಾಯರಲ್ಲಿ ಕೇಳ್ಕೊಂಡಿದ್ರಂತೆ, ನೀವು ನಮ್ಮ ಮನೆಗೆ ಬರಬೇಕಪ್ಪ ತಂದೆ, ಇವರು DSS ಗುರು ಬರಬೇಕು ಅಂತಂದು ಕೇಳ್ಕೊಂಡ್ರಂತೆ. ಅದೇ ಮುಖಾಂತರದಲ್ಲಿ ಇವತ್ತು ಅವ್ರ ಮನೆಗೆ ಬಂದಿದ್ದೀನಿ. ಎಲ್ಲಿಡೋಣ ಇವಾಗ? ಇದನ್ನ ನೀನೇ ಹಾಕೋಬೇಕು ಇದನ್ನು, ಆಯ್ತಾ?
ಆಯ್ತು ಗುರು, ಹಾಕ್ತೀನಿ.
ಸರಿ, ಒಂದು ನಿಮಿಷ.
ಹಂಗೇನಾದ್ರು.
ಓ, ರಾಯರ ವಿಗ್ರಹನ ಇದು?
ಹಾಂ, ರಾಯರ ವಿಗ್ರಹ ಗುರು. ಹಿಂದೆ ಆಂಜನೇಯ ಇದ್ದಾರೆ.
ಓಕೆ ಓಕೆ, ನೀನೇ ಹಾಕೋ.
ಹಾಂ.
ನಾನು ಹಾಗೆ ಸುಮ್ಮನೆ ತಾಯ್ತು ಅನ್ಕೊಂಡಿದ್ದೆ.
ರಾಯರ ವಿಗ್ರಹ.
ಹಾಂ, ಎಲ್ಲಿಡ್ಲಿ? ಇಲ್ಲಿಲ್ಲ.
ಹಂಗೆ ಇಟ್ಟು.
ನಡೆಯುತ್ತಲ್ವಾ?
ನಡೀತೆ ಗುರು.
ನೋಡಿ, ರಾಯರ್ನ ನಂಬಿದ್ದಕ್ಕೆ ಎಷ್ಟು ಅದ್ಭುತವಾಗಿ ಪವಾಡಾಗಿದೆ.
ಹಾಂ ಹಾಂ.
ಈ ತಾಯಿಗೆ 9 ವಾರದ ವ್ರತವನ್ನು ತಿಳಿಸ್ಕೊಟ್ಟಿದ್ದೆ. ತಿಳಿಸ್ಕೊಂಡಂಥ ಸಂದರ್ಭದಲ್ಲಿ ಅಮ್ಮ 9 ವಾರದ ವ್ರತ ತಿಳಿಸ್ಕೊಟ್ಟಿದ್ದೀನ?
9 ವಾರದ್ದು 2 ವ್ರತ ಆಗಿದೆ ಸ್ವಾಮಿ.
9 ವಾರದ ವ್ರತ 2 ಸಲ ವ್ರತ ಪೂಜೆಯನ್ನು ಮಾಡಿದ್ದಾರೆ. ಇವಾಗ ಮೊದಲನೇ ಸಲ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇವ್ರಿಗೆ ಕುತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ ಅಲ್ವಮ್ಮ?
ಅಣ್ಣ ಬನ್ನಿ. ಹಾಂ, ಹೌದು ಸ್ವಾಮಿ.
ನೀವೇ ಹೇಳ್ಬಿಡಿ, ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ.
ಹಾಂ, ಕುತ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಈಗ ಕುತ್ಕೊಂಡು ಪೂಜೆ ಮಾಡ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ.
ಕುಂತ್ಕೊಂಡು ಪೂಜೆ ಮಾಡ್ತೀರಾ.
ಹಾಂ ಹಾಂ ಹಾಂ, ಸ್ವಲ್ಪ
ಆಮೇಲೆ ಇನ್ನೂ ಒಂದು ವ್ರತ ಹೇಳ್ಕೊಟ್ಟೆ. ಇನ್ನೊಂದು ವ್ರತ ಆದಮೇಲೆ ಅವ್ರಿಗೆ ಸೈಟ್ ವಿಚಾರದಲ್ಲಿ ಹೇಳಮ್ಮ.
ಕೊಡ್ತೀವಿ ಅಂದಿದ್ದಾರೆ.
ಹಾಂ
ಒಂದು ವ್ಯಾಪಾರ ಆಗಬೇಕು, ಬಂದಿದೆ, ಎಲ್ಲ ಹತ್ರಕ್ಕೆ ಬಂದಿದೆ, ನಮ್ಮ ಕೈಗೆ ಸಿಗಬೇಕು.
ಹಾಂ,
ಹಾಂ ಹ್ಞೂ ಹ್ಞೂ
ಸಿಗಬೇಕು ಅಂತ ಹೇಳ್ತಾರೆ. ಅಂದರೆ ಇವಾಗ ಇಷ್ಟು ದಿವಸ ಕೊಡೋಕ್ಕೆ ಆಗ್ಲಾರ್ದಂಥವ್ರು ಮುಂದೆ ಬಂದಿದ್ದಾರಂತೆ.
ಹಾಂ ಹ್ಞೂ.
ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ನಾವೇನು ಬೇಕಾದರೂ ಪಡ್ಕೋಬಹುದು, ಹೌದಲ್ಲಮ್ಮ?
ಈಗ ಹ್ಞೂ ಈಗ ಒಬ್ಬರು ಬಂದಿದ್ದರು, ನಾವು ಮಾಡಿಕೊಡ್ತೀವಿ ಅದನ್ನು, ಅದು ನಾನೇ ಮುಂದೆ ನಿಂತ್ಕೊಳ್ತೀನಿ ಅಂತ ಬಂದವರೆ.
ಅದಕ್ಕೆ ಹ್ಞೂ ಹ್ಞೂ ಹ್ಞೂ
ಅದು ಈಗ ಈ ವಾರ ಶಿವರಾತ್ರಿ ಆದಮೇಲೆ ಮಾತಾಡೋಣ ಅಂತ ಹೇಳಿದ್ರು.
ಶಿವರಾತ್ರಿ ಆದಮೇಲೆ ಆಯಿತು.
ಹಾಂ
ನಿನ್ನೆ ಶಿವರಾತ್ರಿ ಆದಮೇಲೆ ಸಿಹಿ ಸುದ್ದಿ ನನ್ನ ಹತ್ರ ಹಂಚ್ಕೊಂತೀರ ತಾಯಿ, ಓಕೆನಮ್ಮ?
ಹಾಂ ಹಾಂ, ಆಯಿತು ಸರ್.
ಒಳ್ಳೇದಾಗ್ಲಿ. ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ರಿ, ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ರಿ, ಇನ್ನೂ ಒಳ್ಳೇದಾಗತ್ತಮ್ಮ.
ಆಯ್ತು
ಆಯ್ತಮ್ಮ?
ಆಯ್ತು ಆಯ್ತು.
ಆಯ್ತು, ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಆಗ್ತಿದೀವಿ. ನಮ್ಮ ಬದುಕು ಬಹಳ ಬಂಗಾರವಾಗಿರುತ್ತೆ ನನ್ನ ತಾಯಿ, ಚಿಂತಿಸಬೇಡಿ. ಅತಿ ಶೀಘ್ರದಲ್ಲೇ ಎಲ್ಲ ಪವಾಡಗಳು ಕಣ್ಮುಂದ್ಗಡೆ ಬರ್ತಾವೆ, ಓಕೆನಮ್ಮ? ಆದರೆ ನಾವು ಯಾವುದೇ ಕಾರಣಕ್ಕೂ ಕುಗ್ಗೋದು ಬೇಡ.
ಹ್ಞೂ
ಇವತ್ತು ನಾವು ಒಂದು ಮನುಷ್ಯ ಅಂದಮೇಲೆ ಏಳು ಮತ್ತು ಈಗ ಬೀಳು ಹೇಳುವುದು ಇದ್ದೇ ಇರುತ್ತೆ. ಬಿದ್ದ ಮೇಲೆ ನಾವು ಎದ್ದು ಏಳಲೇಬೇಕು.
ಹ್ಞೂ
ಒಂದು ಮರ ಆಯಿತು ಅಂದರೆ ಅದು ಕೆಳಗಡೆ ಬಿತ್ತು ಅಂದರೆ ಎದ್ದೇಳಂದ್ರೆ ಎದ್ದೇಳಲ್ಲ ಅದು ಮರ. ಈಗ ನಾನು ಕೆಳಗಡೆ ಬಿದ್ದು ಹೋದರೆ ಎದ್ದೇಳು ಅಂದರೆ ನಾನು ಎದ್ದೇಳ್ತೀನಿ. ಆ ಥರದೊಂದು ಶಕ್ತಿ ಕೊಟ್ಟಿದ್ದಾರೆ ಭಗವಂತ. ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕೋಣ. ಪ್ರತಿಯೊಬ್ಬೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವ್ರ ಫೋಟೋ ಬರಬೇಕು ಅಂತ ಕೇಳ್ಕೊಳ್ತಾ ಇರ್ತೀನಿ. ಅದೇ ರೀತಿಯಾಗಿ ರಾಯರ ಫೋಟೋ ಪ್ರತಿಯೊಬ್ಬರ ಮನೆಯಲ್ಲೂ ರಾಯರ ಫೋಟೋ ಇಟ್ಟು, ಅವ್ರ ಶಾಪಲ್ಲಾಗಲಿ, ಅವ್ರ ಕೆಲಸ ಮಾಡುವಂಥ ಜಾಗ ಆಗಲಿ, ಎಲ್ಲೇ ಆಗಲಿ ರಾಯರ ಫೋಟೋ ಇಟ್ಟು, ರಾಯರು ಏನು ಕೇಳ್ತಾರೆ? ತುಳಸಿ ಕೇಳ್ತಾರೆ. ಈ ತುಳಸಿಯನ್ನು ಹಾಕಿ ನನ್ನನ್ನು ಭಕ್ತಿಯಿಂದ ಪೂಜೆ ಮಾಡ್ರಿ, ನಾನು ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ಹೇಳಿದ್ದಾರೆ. ದೇವರಲ್ಲಿ ಜಪ ಮಾಡ್ತಾ ಕುಳಿತಿದ್ದಾರೆ.
ಯಾರಿಗೋಸ್ಕರ? ನಮಗೋಸ್ಕರ. ದೇವರಲ್ಲಿ ಜಪ ಮಾಡ್ತಾ ಕುಳಿತಿದ್ದಾರೆ. ಇವ್ರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ. ಅರ್ಥ ಆಯ್ತಾ ಸ್ವಾಮಿ? ಆಯ್ತು. ಸುಮಾರು ಪವಾಡಗಳು ನಡೆದಿದೆ. ಇನ್ನೂ ಅದ್ಭುತವಾಗಿ ಪವಾಡ ನಡೆಯುತ್ತೆ. ಆ ಪವಾಡ ಬಾಯಿಂದ ಹೇಳೋದಲ್ಲ, ವಿತ್ ಪ್ರೂಫ್ ಸಮೇತ ನಾನು ತೋರಿಸ್ಕೊಡ್ತೀನಿ. ಶೀಘ್ರದಲ್ಲಿ ಆಗುತ್ತೆ ಎಲ್ಲರಿಗೂ. ಆಯ್ತಾ? ಆಯ್ತು. ಸ್ವಲ್ಪ ಇದನ್ನ ಪೂಜೆ ಮಾಡಿ. ನೀವು ಎಲ್ಲಿ ಮನೆಗೆ ತೊಗೊಂಡೋಗ್ತಿದ್ರಲ್ಲ?
ಮನೆಗೆ ತಗೊಂಡು.
ಆಯ್ತು, ಮನೆಗೆ ತೊಗೊಂಡೋಗಿ ಪೂಜೆ ಮಾಡಿ ತಾಯಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ. ಆಯ್ತಾ? ಇವತ್ತಿಂದ ಗುರುಬಲ ರಾಯರು ಬಂದರು ನಿಮ್ಮ ಮನೆಗೆ.
ಗುರುಗಳೇ, ವಿಡಿಯೋ ಆಫ್. ಗುರುಗಳೇ, ಗುರುಗಳೇ, ವಿಡಿಯೋ.
ಹೋಲ್ಡ್ ಮಾಡಿದ್ರಾ?
ಇಲ್ಲ ಇಲ್ಲ, ಆಗ್ತಿದೆ.
ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಇಲ್ಲ, ಎಲ್ಲರೂ
ಕೆಳಗು ಮನೆಯಲ್ಲಿದ್ದಾರೆ, ಅವ್ರ ಕೈಗೆ ಕೊಟ್ಟೋಗ್ರಿ.
ಇರಿ. ನೀವು ಅಕ್ಷವಾಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ರಾಯರನ್ನ ನಂಬ್ತೀನಿ. ರಾಯರಿದ್ದಾರೆ, ರಾಯರು ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ. ಇಲ್ಲಿ ಯಾರಿಗೂ ನಾವು ಮೋಸ ಮಾಡೋದು ಬೇಡ, ಆಯ್ತಾ? ಮೋಸ ಅನ್ನೋದು ಯಾರಿಗೂ ಬರೋದು ಬೇಡ. ಯಾಕಂದ್ರೆ ಇಲ್ಲಿ ನಾವು ರಾಯರಲ್ಲ, ಅರ್ಥ ಆಯ್ತಲ್ವಾ? ಇಲ್ಲಿ ನಾವು ರಾಯರಲ್ಲ, ನಾವು ನಿಮಗೆ ರಾಯರ ಭಕ್ತರು. ಆದರೆ ಇವತ್ತು ನುಡಿದಂಥ ಮಾತು ಹೇಗೆ ಸತ್ಯ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ ಇದರಲ್ಲಿ. ಅರ್ಥ ಆಯ್ತಲ್ವೇ? ಎಷ್ಟು ಜನಕ್ಕೆ ಪವಾಡ ಆಯ್ತು ಅಂದರೆ ಸುಮಾರು ಒಂದು 9,000 ಜನಕ್ಕೆ ಪವಾಡ ಆಗಿದೆ. ಅದು ಹೇಗೆ ಪವಾಡ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ. ನಾನು ನನ್ನ ಜೀವನನೇ ಮುಡುಪವಾಗಿ ಇಟ್ಟುಬಿಟ್ಟಿದ್ದೀನಿ. ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಬೇಕು. ಇವತ್ತು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಲೋಕ ಕಲ್ಯಾಣಕ್ಕೋಸ್ಕರ ಬಂದವನು. ಅರ್ಥ ಆಯ್ತಮ್ಮ? ಇವತ್ತು ನಾನು ಪಾದಯಾತ್ರೆ ಎಲ್ಲಿವರೆಗೂ ಮಾಡ್ತಾ ಇದ್ದೀನಿ ಅಂದರೆ 4800 ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಯಾವುದಕ್ಕೋಸ್ಕರ ಅಂದರೆ ನಿಮ್ಮೆಲ್ಲರ ಪಾಪ ಕರ್ಮಗಳು ಕಳೆದು ಹೋಗಲಿ, ನಿಮ್ಮೆಲ್ಲರ ಕರ್ಮ ಕಳೆದು ಹೋಗಲಿ ಅನ್ನೋದಕ್ಕೋಸ್ಕರನೇ. ಇವತ್ತು ನಿಮ್ಮ ಅಂದುಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗಲಿ, ನಿಮ್ಮ ಗುರುಗಳ ಬೇಗ ಅದೃಷ್ಟ ಬೇಗ ಬರಲಿ ಅಂತೇಳಿ ಭಗವಂತನ ಪಾದ ಹಿಡಿದು, ಗುರುಗಳ ಪಾದ ಹಿಡಿದು ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮ ಸಿಹಿ ಸುದ್ದಿಯನ್ನು ನನ್ನ ಹತ್ರ ಹಂಚ್ಕೊಳ್ತೀರ. ಇವತ್ತು ನೋಡಿ ಈ ವ್ಯಕ್ತಿ, ರಘುಸ್ವಾಮಿ ಬನ್ನಿ, ಸುಮಾರು ಬನ್ನಿ, ಹತ್ರ ಬನ್ನಿ. ನಾನು ಕೇದಾರ್ನಾಥಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೆ. ಕೇದಾರ್ನಾಥಕ್ಕೆ ಪಾದಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ ಅವ್ರ ಹತ್ರ ಒಬ್ಬರಿಗೆ ನಂಬರ್ ಕನೆಕ್ಟ್ ಮಾಡಿಕೊಂಡು ಫೋನ್ ತೊಗೊಂಡ್ರು. ಅವ್ರ ನಂಬರ್ ಹೆಂಗಿದೆ ನೋಡಿ ವಿಚಿತ್ರ ಅಂದರೆ, ಫೋನ್ ಮಾಡಿದ್ರೆ ನೀವು ಕರೆ ಮಾಡಿದ ಚಂದದವರು ಸ್ವಿಚ್ ಆಫ್ ಅಂತ ಬರ್ತದೆ.
ಸ್ವಿಚ್ ಆಫ್ ಅಂತ.
ಅವ್ರ ಕಾಲರ್ ಟ್ಯೂನೇ ಸ್ವಿಚ್ ಆಫ್. ಇವರು ಇವಾಗಲೂ ಸ್ವಿಚ್ ಆಫ್, ಇವಾಗಲೂ ಸ್ವಿಚ್ ಆಫ್ ಅಂತ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಸಾಕ್ತಾರೆ. ಆಮೇಲೆ ರಿಟರ್ನ್ ಫೋನ್ ಮಾಡಿ, ಒಂಥರ ಶಾಕ್ ಆಯಿತು, ಮಿರಾಕಲ್ ಆಯಿತು. ನನಗೆ ಫೋನ್ ಮಾಡಿದರು. ಅವತ್ತಿನ ದಿನದಲ್ಲಿ ಇವ್ರಿಗೆ ನನಗೆ ಫೋನ್ ಮಾಡಿ, ನಾನು ನಿಮ್ಮನ್ನು ಭೇಟಿ ಆಗಬೇಕು ಅಂತಂದರು. ನನ್ನನ್ನು ಭೇಟಿ ಆಗಬೇಕು ಯಾಕೆ ಅಂದರೆ, ನಾನು ಚಿತ್ರದುರ್ಗದಿಂದ ಇರೋದು, ಅವ್ರ ಧ್ವನಿನ ಕೇಳ್ಕೊಂಬಿಡೋಣ. ಅವರು ನೀವೇ ಹೇಳ್ಬಿಡಿ ಅದೇನು ಪವಾಡ ಆಯಿತು ಅಂತ ಹೇಳಿ.
ಚಿತ್ರದುರ್ಗದಲ್ಲಿದ್ದೀನಿ, ಅಲ್ಲಿಂದ ಬರಬೇಕು ಗುರುಗಳೇ, ನಿಮ್ಮನ್ನು ಭೇಟಿ ಆಗಬೇಕು, ನಾನು ತುಂಬ ಕಷ್ಟದಲ್ಲಿದ್ದೀನಿ, ನೋವಲ್ಲಿದ್ದೀನಿ, ಹೇಳೋಕ್ಕಾಗಲ್ಲ, ಬರ್ತೀನಿ, ಅಲ್ಲೇ ಬರ್ತೀನಿ, ಬಂದು ಇದು ಮಾಡ್ತೀನಿ ಅಂತಂದು. ಎಷ್ಟೋ ಸುಮಾರು ಒಂದು 1100 ಕಿಲೋಮೀಟ್ರ್ ಇತ್ತು ಇಲ್ಲಿಂದ ಅಲ್ಲಿಗೆ.
1100 ಕಿಲೋಮೀಟರ್ ಇತ್ತು.
1100 ಕಿಲೋಮೀಟ್ರ್ ಇತ್ತು. ಗುರುಗಳಿದ್ದು ಇಲ್ಲ, 1100 ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ 2200 kilometre, ಅಷ್ಟು ದೂರ ಇಲ್ಲಿ ಬರೋದು ಬೇಡ, ನಾನೇ ನಿನಗೆ ವ್ರತ ತಿಳಿಸ್ಕೊಡ್ತೀನಿ, ನಾನೇ ನಿನ್ಗೆ ಕಾಲ್ ಮಾಡ್ತೀನಿ ಅಂತ ನನ್ನ ನಂಬರ್ ತಗೊಂಡ್ರು ಅವರು. ತಗೊಂಡು ಒಂದು ಅವತ್ತು ತಿಳಿಸ್ಕೊಡ್ಲಿಲ್ಲ ನನಗೆ.
ಕರೆ ಮಾಡಿ ಅವತ್ತು ನಾನು ವ್ರತ ತಿಳಿಸ್ಕೊಟ್ಟೆ.
ನೆಕ್ಸ್ಟ್ ಒಂದು ವಾರ ಬಿಟ್ಟು ನನಗೆ ತಿಳಿಸ್ಕೊಟ್ರು. ನಾನು ಇವಾಗ ಹೇಳಲ್ಲ ನಿನಗೆ, ಇನ್ನೊಂದು ಹೇಳ್ತೀನಿ, ನಾನೇ ಕರೆ ಮಾಡ್ತೀನಿ ನಿನಗೆ, ನೀನು ಯಾರಿಗೂ ಹುಡುಕ್ಬೇಡ, ಫೋನ್ ಮಾಡಬೇಡ, ನಾನೇ ಮಾಡ್ತೀನಿ ಅಂತ ಅವ್ರು ನನಗೆ ಫೋನ್ ಮಾಡಿದ್ರು. ಒಂದು ವಾರ ಬಿಟ್ಟು ಮತ್ತೆ ನನಗೆ ಫೋನ್ ಮಾಡಿ ತಿಳಿಸ್ಕೊಟ್ರು.
ಅದು ಒಂದು ವಾರ ಆದಮೇಲೆ ಅವ್ರಿಗೆ ವ್ರತ ತಿಳಿಸ್ಕೊಟ್ಟೆ. ಬಟ್ ಅವ್ರದ್ದು ಏನೋ ಪವಾಡ ಆಗಿದೆ, ಆ ಪವಾಡ ನಾನು ಬೇಡ ಹಂಚ್ಕೊಳೋದು ಬೇಡ, ಒಟ್ಟಲ್ಲಿ ಪವಾಡ ಆಗಿದೆ ಅಷ್ಟೇ.
ಅವರೇ ಫೋನ್ ಮಾಡಿ. ಹ್ಞೂ, ಆಗಿದೆ
ಪವಾಡ ಆಗಿದೆನಾ?
ಪವಾಡ ಪವಾಡನೇ.
ಆಗಿದೆ.
ಪವಾಡ ಆಗಿದೆನಾ?
ಹೌದು.
ಪವಾಡ ಅಂದರೆ ಬೇರೆ ರೀತಿ ಇವನು ಪವಾಡ ಆಗಿದೆ, ಬಟ್ ಇನ್ನೊಂದು ಇದು ತುಂಬ
ಹೌದು.
ಹಾಂ, ನಾನು ಹೇಳ್ದೆ
ಹೇಳ್ಬೋದು ಅದನ್ನ ತಿನ್ನಿಸ್ತು ಎಣ್ಣೆ ಫುಲ್ಲು.
ಹೇಳಿದ್ರು ನಮಗೆ ಗುಟ್ಕಾ ಎಲ್ಲ ಬಿಡ್ತಾ
ಹೌದಾ? ಅಲ್ಲ, ಬಾಯಲ್ಲಿ ಯಾವಾಗಲೂ ಬಾಯಲ್ಲಿ ಚೀಟ್ ಇರ್ತಾ ಇತ್ತು, ಯಾವಾಗಲೂ ಎಣ್ಣೆ ಹೊಡಿತಾ ಇದ್ರು. 20 ವರ್ಷದಿಂದ ಎಣ್ಣೆ ಹೊಡಿತಾ ಇದ್ರು. ಆ ಎಣ್ಣೆ ಹೊಡಿಯಂಥ ವ್ಯಕ್ತಿನ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ರಾಯರು ಇವತ್ತು ಫಲವನ್ನು ಕೊಟ್ಟಿದ್ದಾರೆ.
ಬದಲಾವಣೆ.
ಇವತ್ತು ಆ ಎಣ್ಣೆ ಕುಡಿಯಕ್ಕೆ ಹೋಗ್ತೀನಿ ಅಂದ್ರೆ ಅವ್ರಿಗೆ ವಾಮಿಟ್ ಬರುತ್ತೆ.
ಹೌದು.
ವಾಪಸ್.
ಇವತ್ತು ಬಾಯಲ್ಲಿ ಚೀಟ್ ಹಾಕೊಂತೀನಿ ಅಂತಂದ್ರೆ ವಾಮಿಟ್ ಬರುತ್ತೆ. ಅಂದ್ರೆ ಅಷ್ಟು ಶಕ್ತಿ, ಅಷ್ಟು
ಗೋಡಂಬಿ.
ಅಡಿಕ್ಟ್ ಆಗಿದ್ರು, ಅದನ್ನೆಲ್ಲ ಬಿಡಿಸಿದ್ರು.
ಏನಂದ್ರೆ ಭಗವಂತನ ಪಾದ ಹಿಡಿದ್ಬಿಟ್ರೆ ಅದೇ ರಾಯರೇ ನೀವು ಇದ್ದೀರ ಅಂದ್ರೆ ಅದೇ ನಮ್ಗೆ ಮೆಡಿಸಿನ್.
ಅದೇ ಒಂದು ಸ್ವಲ್ಪ ಮನ್ಸಿಗೆ ಬೇಸರ ಆಯ್ತಂದ್ರೆ ಇಲ್ಲಿ ಇರ್ತಿರ್ಲಿಲ್ಲ, 10 ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ತಿದ್ದೆ ಅಷ್ಟೇ.
ಅಲ್ಲ, ನಮ್ದು ಅದೇ ಗೋಳಲ್ಲ, ನಮ್ಮ ಮನೆಗೂ ಅದೇ.
ಅಷ್ಟೇ, ಅದು 10 ನಿಮಿಷ 5 ನಿಮಿಷಕ್ಕೆ ಹಿಂಗೆ ಹೋಗಿ ಹಿಂಗೆ ಬರ್ತಿದ್ದೆ, ಒಂದು
ಅದಕ್ಕೆ ಆ ಥರ
ಮಗಂದು ಅದೇ
ಸ್ವಲ್ಪ ಮನ್ಸಿಗೆ ಬೇಸರ.
ಮಾಡಿ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಇವತ್ತು ಭಗವಂತನ ಒಲಿಸ್ಕೋಬಹುದು.
ಗೋಳಪ್ಪ ನಂದು.
ಋಷಿ ಮುನಿಗಳು ಭಗವಂತನ ಒಲಿಸ್ಕೋಬೇಕಂದ್ರೆ ಜಪ ಮಾಡಿ ಜಪ ಮಾಡಿ ಜಪ ಮಾಡಿ ಭಗವಂತನ ಒಲಿಸ್ಕೊಂತಿದ್ರು.
ಹ್ಞೂ ಮಾಡಿ.
ಇವತ್ತು ನೀವು ವ್ರತ ಮಾಡಿ ವ್ರತ ಮಾಡಿ ರಾಯರು ಒಲಿಸ್ಕೋಬಹುದು.
ಹೌದು.
ಅದನ್ನೇ ನಾನು ಹೇಳೋದು. ಅವ್ರಿಗೆ ಇನ್ನೂ ಸುಮಾರು ಪವಾಡ ಆಗಿದೆ, ಬಟ್ ಅದು ಬೇಡ, ಒಟ್ಟಿನಲ್ಲಿ ಪವಾಡ ಆಗಿದೆ.
ಇಲ್ಲ, ಅವ್ರ ಕಡೆಯಿಂದ ನಮಗೂ ಸ್ವಲ್ಪ ಹೆಲ್ಪ್ ಆಗ್ತದೆ ಗುರುಜಿ.
ಅಲ್ಲ ಅಲ್ಲಲ್ಲ, ಇರ್ಲಿ ಪವಾಡ. ಈಗ ನೋಡಿ, ರಾಯರನ್ನ ಭಕ್ತಿಯಿಂದ ವ್ರತ ಮಾಡ್ರಿ.
ಹಾಂ,
ವ್ರತ ಇವ್ರು ಹೆಂಗ್ ಪವಾಡ ಆಗಿದೆ, ನಿಮ್ಗೂ ಹಂಗೆ ಪವಾಡ ಆಗುತ್ತೆ.
ಹೌದು, ಹಾಗೆ ಆಗ್ತದೆ ಗುರುಜಿ.
ಅಷ್ಟು ಹೇಳ್ತಾ ಖಂಡಿತ ಎಲ್ಲ ಒಳ್ಳೇದಾಗ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಪೂಜಾ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದಾಗ್ಲಿ.